Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಮಂಗಳವಾರ. ಸೊ ಲಾವಣ್ಯರ ಮನೇಲಿ ಇದು ಬಂದು ನನ್ನ ಎರಡನೇ ದಿನ. ಹಾಂ, ಇವತ್ತು ಸ್ವಲ್ಪ ದಿವಿತ್ ಬರ್ತಡೇ ಇದೆ, ಹಾಗಾಗಿ ಸ್ವಲ್ಪ ಹೊರಗಡೆ ಹೋಗೋಣ ಅಂತ ಹೇಳಿಬಿಟ್ಟು ಬೆಳಗ್ಗೆನೇ ಸ್ವಲ್ಪ ಅವಳು ಕೂಡ ಪೂಜೆನೆಲ್ಲ ಮುಗಿಸ್ಕೊಂಡಿದ್ದಾಯಿತು. ಇನ್ನು ನಾವು ಕೂಡ ಫ್ರೆಶ್ ಅಪ್ ಆಗಿ ರೆಡಿಯಾಗಿದ್ದಾಯಿತು. ಹಾಗೆ ದಿವಿ ನೋಡ್ತಾ ಇರ್ಬೋದು, ತುಂಬ ಹೊಸ ಬಟ್ಟೆ ಹಾಕೊಂಡು ಮಿಂಚ್ತಾ ಇದ್ದಾನೆ ಬರ್ತಡೇ ಬಾಯ್. ಹಾಗೆಯೇ ಸ್ವಲ್ಪ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿಬಿಟ್ಟು ಪುಳಿಯೋಗರೆ ಏನೋ ಮಾಡಿದ್ಲು, ಅದನ್ನು ಕೂಡ ತಿಂದ್ಕೊಂಡು ಹೊರಡ್ತಾ ಇದ್ದೀವಿ.
ಫ್ರೆಂಡ್ಸ್, ಇವತ್ತು ಟ್ಯೂಸ್ಡೇ ಬಂದು ದಿವಿ ಬರ್ತಡೇ ಇದೆ. ಹಾಗಾಗಿ ದೇವಸ್ಥಾನಕ್ಕೆ ಹೋಗೋಣ, ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಅನ್ಕೊಂಡಿದೀವಿ. ಎಲ್ಲರೂ ಕೂಡ ರೆಡಿಯಾಗಿ ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಟಿದೀವಿ. ಇನ್ನು ಲಾವಣ್ಯರ ದೊಡ್ಡಮ್ಮ ಕೂಡ ಇವಾಗ ಬಂದಿದ್ದಾರೆ. ಹ್ಮ್ ಇವಾಗ ಹೋಗ್ಬೇಕು. ಇನ್ನ ನಮ್ಮ ಬರ್ತಡೇ ಬಾಯ್ ತೋರಿಸ್ತೀನಿ ನೋಡಿ. ಇಲ್ಲಿ ಹ್ಯಾಪಿ ಬರ್ತ್ಡೇ, thank you ಮಿಂಚ್ತಾ ಇದ್ದಾರೆ ಗಂಡು. ಫ್ರೆಂಡ್ಸ್, ದೇವಸ್ಥಾನಕ್ಕೆ ಬಂದ್ವಿ. ನಿಯರನೇ ಇರೋದು ಮನೆಗೂ ದೇವಸ್ಥಾನಕ್ಕೂ. ನಾವು ಬಂದ್ವಿ ಮೂರು ಜನ ಬೈಕಲ್ಲಿ, ಅವರು ಇನ್ನೊಂದ್ಸಲ ಇನ್ನೊಂದು ಟ್ರಿಪ್ ಬರ್ತಾ ಇದ್ದಾರೆ. ಒಂದೇ ಸಲ ಬರೋಕ್ಕಾಗಲ್ಲ ಬೈಕಲ್ಲ, ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀವಿ. ನಾನು ಇದನ್ನ ಒಂದ್ಸಲ ಆಲ್ರೆಡಿ ಒಂದ್ಸಲ ಈ ದೇವಸ್ಥಾನಕ್ಕೆ ಬಂದಿದ್ದೆ. ಇದು ಸೆಕೆಂಡ್ ಟೈಮ್ ಬರ್ತಾ ಇರೋದು. ತುಂಬ ಫೇಮಸ್ ದೇವಸ್ಥಾನ ಮಾಗಡಿಲಿ ಇದು, ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ ಅಂತ ಹೇಳ್ಬಿಟ್ಟು. ವೆಯ್ಟ್ ಮಾಡ್ತಾ ಇದ್ದೀವಿ ಈಗ.
ಇನ್ನು ಅವರು ಕೂಡ ಬಂದಿದ್ದಾಯಿತು. ಹಾಗೆಯೇ ಸ್ವಲ್ಪ ಪೂಜೆಗೆ ಹಣ್ಣು ಕಾಯಿ ಮತ್ತು ಹೂವನ್ನೆಲ್ಲ ತಗೋತಾ ಇದ್ದಾರೆ. ಹಾಗೆಯೇ ಈ ದೇವಸ್ಥಾನದಲ್ಲಿ ನಾನಿದು ಎರಡನೇ ಸಲ ಬರ್ತಾ ಇರೋದು. ತುಂಬಾ ಚೆನ್ನಾಗಿದೆ ದೇವಸ್ಥಾನ ಅಂತೂ. ಹಾಗೆಯೇ ತುಂಬ ಶೂಟಿಂಗ್ಗಳೆಲ್ಲ ಮಾಡ್ತಿರ್ತಾರೆ, ನಡೆಸ್ತಾ ಇರ್ತಾರೆ ಇಲ್ಲಿ.
ಇತ್ತೀಚೆಗಂತೂ ಸೀರಿಯಲ್ಗಳಲ್ಲಿ ಆಲ್ಮೋಸ್ಟ್ ಮಾಗಡಿಲಿ ತುಂಬಾ ಒಂದು ಫೇಮಸ್ ಆಗಿರುವಂಥ ದೇವಸ್ಥಾನಗಳೇನಿದೆಯೋ ಅದನ್ನೆಲ್ಲ ಶೂಟ್ ಮಾಡ್ತಾ ಇರ್ತಾರೆ. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಇನ್ನು ನೋಡ್ತಿರ್ಬೋದು, ನಾವು ಸುಮಾರು ಒಂದು ಹನ್ನೊಂದರಿಂದ ಹನ್ನೊಂದುವರೆ ಅಷ್ಟರಲ್ಲೇ ದೇವಸ್ಥಾನಕ್ಕೆ ಬಂದ್ವಿ. ಸೊ ಅಷ್ಟರಲ್ಲೇ ಎಷ್ಟು ಸಿಕ್ಕಾಪಟ್ಟೆ ಬಿಸಿಲಿದೆ, ಕಾಲಿಡೋಕ್ಕಾಗ್ತಾಯಿಲ್ಲ. ಹಾಗೆ ಮೆಟ್ಲತ್ತು ಕೂಡ ಹೋಗೋದಕ್ಕೆ ಆಗ್ತಾನೆ ಇರಲಿಲ್ಲ, ತುಂಬ ಕಾಲು ಸುಡ್ತಾಯಿತ್ತು. ಇನ್ನು ಈ ದೇವಸ್ಥಾನದ ಅಕ್ಕಪಕ್ಕ ಸುತ್ತಮುತ್ತ ಆಗಿರ್ಬೋದು ತುಂಬ ಚೆನ್ನಾಗಿದೆ, ತುಂಬ ವಿಶಾಲವಾಗಿದೆ ದೇವಸ್ಥಾನ. ಹಾಗೆಯೇ ತುಂಬಾ ಒಂದು ಒಳ್ಳೆ ಗಾಳಿ ಬೆಳಕು ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಹಾಗೆಯೇ ಇಲ್ಲಿ ಅದಕ್ಕೋಸ್ಕರ ಅನಿಸುತ್ತೆ ತುಂಬ ಶೂಟ್ಗಳು ಮಾಡ್ತಾ ಇರ್ತಾರೆ. ಮತ್ತು ಬೇರೆ ಬೇರೆ ಕಡೆಯಿಂದನೂ ಕೂಡ ತುಂಬಾ ಜನ ಬರ್ತಾರೆ ಅಂತ ಹೇಳ್ತಾ ಇದ್ಲು ಲಾವಣ್ಯ. ಅಷ್ಟು ಫೇಮಸ್ ಆಗಿರುವಂಥ ದೇವಸ್ಥಾನ ಅಂತಲೇ ಹೇಳ್ಬೋದು. ಇನ್ನು ನಾನು ಬಂದು ಒಳಗಡೆ ಎಲ್ಲ ಸ್ವಲ್ಪ ಶೂಟ್ ಮಾಡ್ಕೊಳ್ಳೋದಕ್ಕೆ, ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿದೆ. ಆದಷ್ಟು ವೀಡಿಯೋಗಳನ್ನ ಮಾಡ್ಕೊಂಡಿದ್ದೀನಿ. ಇನ್ನು ಏನು ರಂಗನಾಥ ಸ್ವಾಮಿ ದೇವಸ್ಥಾನ ಇದೆಯೋ ಅದರೊಳಗಡೆ ಗರ್ಭಗುಡಿ ಒಳಗಡೆ ನಾನು ವೀಡಿಯೋನ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅಲ್ಲೆಲ್ಲ ಗೊತ್ತೇ ಇರುತ್ತಲ್ಲ, ಸಾಮಾನ್ಯವಾಗಿ ಮೊಬೈಲ್ ಅಲೋ ಇರಲ್ಲ. ಹಾಗಾಗಿ ಆದರೂ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ದೇವರನ್ನ. ಹಾಗೆಯೇ ಇಲ್ಲಿನ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಉದ್ಭವ ಮೂರ್ತಿ ಅಂತ ಇರುತ್ತೆ. ಸೊ ಅದು ವರ್ಷ ವರ್ಷವೂ ಕೂಡ ಒಂದೊಂದು ಸ್ವಲ್ಪ ಅಂದರೆ ಒಂದೊಂದು ಇಂಚಷ್ಟು ಕೂಡ ಉದ್ದ ಬೆಳೆಯುತ್ತೆ ಅಂತ ಹೇಳ್ತಾರೆ. ಅದೇ ಇಲ್ಲಿನ ವಿಶೇಷತೆ ಅಂತ ಹೇಳ್ಬೋದು. ಪೂಜೆನೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದಿದ್ದಾಯಿತು. ಹಾಗೆಯೇ ಬರ್ತಡೇ ಸ್ಪೆಷಲ್ ಅಂತ ಹೇಳ್ಬಿಟ್ಟು ಸ್ವಲ್ಪ ನಾನ್ ವೆಜ್ನ ಮಾಡ್ತಾ ಇದ್ದಾರೆ ಲಾವು ಮತ್ತು ಅವರ ದೊಡ್ಡಮ್ಮ ಬಂದು. ಸೊ ಆಲ್ರೆಡಿ ಕಂಪ್ಲೀಟಾಗಿ ರೆಡಿ ಆಗಿದೆ. ಇನ್ನೇನು ಏನೇನು ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ ಗೈಸ್.
ಯಾವುದು?
ಇದು ಪೆಪ್ಪರ್ ಡ್ರೈ,
ಪೆಪ್ಪರ್ ಡ್ರೈ,
ಇದು ಬಿರಿಯಾನಿ,
ಮುದ್ದೆ, ಅದು ಸಾಂಬಾರ್.
ಮುದ್ದೆ, ಅದು ಸಾಂಬಾರ್.
ಇನ್ನು ನಾನ್ ವೆಜ್ ಊಟ ಅಂತೂ ಸೂಪರಾಗಿತ್ತು. ಪರ್ಸ್ನಲಿ ನನಗಂತೂ ತುಂಬ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅಂತ ಹೇಳ್ಬೋದು. ಇವ್ರು ದೊಡ್ಡಮ್ಮನ ಕೈಲಿ ಟೇಸ್ಟು ನಾನು ಸುಮಾರು ಸತ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಮಾಡ್ತಾರೆ ಎಲ್ಲ ಅಡುಗೆಗಳ್ನೂ. ಅದರಲ್ಲೂ ಪರ್ಸ್ನಲಿ ಇವತ್ತಿಂದು ನನಗೆ ಬಿರಿಯಾನಿ ಅಂತೂ ತುಂಬ ಸಖತ್ ಇಷ್ಟ ಆಯಿತು ಅಂತಲೇ ಹೇಳ್ಬೋದು.
ಇವಾಗ ಬಂದು ಊಟ ಎಲ್ಲ ಮುಗೀತು. ಇವಾಗ ಅಮ್ಮು ಬಂದಿದ್ದಾಳೆ. ಹಾಯ್ ಮಾಡೆ, ರಿಯಾಕ್ಷನ್ ಕೊಡ್ತಾಳೆ. ಇವಳು ಕೂಡ ಬೆಂಗಳೂರಿಂದನೇ ಬಂದು ಎಷ್ಟೊತ್ತು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹೊರಟ. ಹನ್ನೆರಡು ಗಂಟೆಗೆ ಹೊರಟ್ಬಿಟ್ಟು ಕರೆಕ್ಟಾಗಿ ಮೂರು ಮುಕ್ಕಾಲು ನಾಲ್ಕು ಗಂಟೆ ಹತ್ರ ಬಂದಿದ್ದಾಳೆ. ಊಟ ಎಲ್ಲ.
ಆಮೇಲೆ ಇನ್ನೊಂದು ವಿಷಯ ಶೇರ್ ಮಾಡ್ಬೇಕು. ಏನು ಅಂತ ಹೇಳಿದ್ರೆ, ನಾನು ಹೇಳಿದ್ನಲ್ಲ ಮನೆಯಿಂದ ಹೊರಡ್ಬೇಕಾದ್ರೆ ಹೇಳಿದ್ದೆ ನಾನು ರಾಯರಿಗೆ ಮುಡುಪು ಕಟ್ಟಿದ್ದೆ ಅಂತ ತಗೊಂಡ್ ಬರ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಅದನ್ನ ನಾನು ಏನ್ ಮಾಡ್ತೀನಿ ಅಂತ ಹೇಳಿದ್ರೆ, ನಾಳೆ ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದೀವಿ. ಹಾಗಾಗಿ ಇವತ್ತೇನೆ ನೆನ್ನೆನೆ ಬಂದಿದ್ದು. ನಾನು ಮತ್ತೆ ಲಾವಣ್ಯ ಮತ್ತೆ ಅಮ್ಮ ಮೂರು ಜನ ಟ್ರೈನಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಅನ್ಕೊಂಡಿದೀವಿ. ಸೊ ನಾಳೆ ಹೊರಡ್ಬೇಕು ಬೇಗನೆ, ನೋಡೋಣ. ನಾಳೆ ಹೋಗ್ಬಿಟ್ಟು ಮತ್ತೆ ಆ ಕಡೆಯಿಂದ ದರ್ಶನ ಮಾಡ್ಕೊಂಡು ಫ್ರೈಡೆ ಮಾರ್ನಿಂಗ್ ಬಂದ್ಬಿಡ್ತೀವಿ ಅಂತ ಅನ್ಕೊಂತೀನಿ. ಟಿಕೆಟ್ ಬುಕ್ಕಿಂಗ್ ಮಾಡೋದಕ್ಕೆ ತುಂಬಾನೇ ಟ್ರೈ ಮಾಡಿದ್ವಿ. ಈ ಮಂತು ಟಿಕೆಟ್ ನಮ್ಗೆ ಸಿಕ್ಲಿಲ್ಲ. ನೆಕ್ಸ್ಟ್ ಮಂತ್ ಟಿಕೆಟ್ ಬುಕ್ಕಿಂಗ್ ಇತ್ತು, ಹಾಗಾಗಿ ಟಿಕೆಟ್ ಏನ್ ಬುಕ್ ಮಾಡ್ದಂತೆ ಜನರಲ್ ಅಲ್ಲೇ ಹೋಗ್ತಾ ಇರುವಂತದ್ದು. ನೆಕ್ಸ್ಟ್ ಮಂತ್ ಹೋಗೋದ ಅಂತ ಹೇಳಿದ್ರೆ ಸ್ವಲ್ಪ ಹುಡುಗರಿಗೆಲ್ಲ ಸ್ಕೂಲ್ ಎಲ್ಲ ಓಪನ್ ಇರುತ್ತೆ ಅಲ್ವಾ, ಹಾಗಾಗಿ ಮಕ್ಕಳನ್ನ ಬಿಟ್ಟು ಹೋಗಕ್ ಆಗಲ್ಲ ಅಂತ ಹೇಳ್ಬಿಟ್ಟು ಈ ವೀಕೆನೆ ಹೋಗ್ತಾ ಇದೀವಿ. ಆಮೇಲೆ ಇನ್ನೊಂದಂತ ಹೇಳಿದ್ರೆ, ಸೇಮ್ ಮೇ ತಿಂಗಳಲ್ಲೇ ಹೋದ್ ವರ್ಷನೂ ಹೋಗಿದ್ವಿ, ಹತ್ತನೇ ತಾರೀಕಲ್ಲಿ ಹೋಗಿದ್ವಿ, ಹನ್ನೊಂದನೇ ತಾರೀಕಲ್ಲಿ ದರ್ಶನ ಮಾಡ್ಕೊಂಡ್ವಿ. ಇವಾಗ ಬಂದು ನಾವು ನಾಳೆ ಏಳನೇ ತಾರೀಕು ಹೋಗ್ಬಿಟ್ಟು ಎಂಟನೇ ತಾರೀಕು ದರ್ಶನ ಮಾಡ್ಕೊತಾ ಇದೀವಿ. ಸೇಮ್ ಒಂದ್ ವರ್ಷಕ್ಕೆ ಟೂ ಡೇಸ್ ಅಷ್ಟೇ ಕಡಿಮೆ, ಸೇಮ್ ಒಂದೇ ವರ್ಷದಲ್ಲಿ ಹೋಗ್ತಾ ಇದೀವಿ. ಅದೊಂಥರ ಖುಷಿ ಇದೆ. ನೋಡೋಣ ರಾಯರ ದರ್ಶನ ಹೇಗಾಗುತ್ತೆ ಏನು ಎತ್ತ ಅಂತ ಹೇಳ್ಬಿಟ್ಟು ನಾಳೆ ದಿನ. ಮತ್ತೆ ಇನ್ನ ಇವಾಗ ದಿವಿದು ಕೇಕ್ ಸೆಲೆಬ್ರೇಷನ್ ಎಲ್ಲ ಈವ್ನಿಂಗ್ ಮಾಡಿಸೋದು. ಹಾಗೇನೆ ಮತ್ತೆ ಇವತ್ತು ಉಷಾ ಕೂಡ ಬರ್ತಾ ಇದ್ದಾಳೆ. ಇವತ್ತೇ first long time after long time ಅಂತ ಹೇಳ್ಬೋದು ಮೂರು ಜನ ಸೇರ್ತಾ ಇರುವಂತದ್ದು. ತುಂಬಾ ದಿನಗಳಾಗಿತ್ತು ಮೂರು ಜನ ಸೇರಿ. ನಾವಿಬ್ರು ಏನೋ ಅವಾಗವಾಗ ಸಿಗ್ತಾ ಇರ್ತಿದ್ವಿ, ಅವಳು ಬರೋದು ಜಾಯಿನ್ ಆಗ್ತಾ ಇರ್ಲಿಲ್ಲ, ತುಂಬಾ ಕಡಿಮೆ ಅದು. ಇವತ್ತು ಜಾಯಿನ್ ಆಗ್ತಾಳೆ ನಮ್ ಜೊತೆ, ನೋಡೋಣ ಎಷ್ಟು ಖುಷಿ ಇರುತ್ತೆ ಏನು ಅಂತ ಹೇಳ್ಬಿಟ್ಟು.
ಇನ್ನು ಇವಳು ಬಂದು ಲಾವಣ್ಯನ ದೊಡ್ಡಮ್ಮನ ಮಗಳು ರಜನಿ ಅಂತ ಹೇಳಿ, ನಾವು ಇವಳನ್ನ ಅಮ್ಮು ಅಂತಲೇ ಕರೆಯೋದು. ಸೊ ಸಿಕ್ಕಾಪಟ್ಟೆ ನಗ್ಸ್ತಾಳೆ, ಸಿಕ್ಕಾಪಟ್ಟೆ ಮಾತಾಡ್ತಾಳೆ. ಇವಳ ಜೊತೇಲಿದ್ರಂತೂ ಎಷ್ಟು ಬೇಗ ಟೈಮ್ ಹೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ, ಅಷ್ಟು ಖುಷಿಯಾಗಿರ್ತೀವಿ ಅಂತಲೇ ಹೇಳ್ಬೋದು.
ಮುಂದೆ ಬರ್ತೀನಿ. ಇವ್ರಿಬ್ರು ಚೆನ್ನಾಗೆ ಮುಖ ತೊಳ್ಕೊಂಡು ಬೆಳ್ಳಗಾಗ್ಬಿಟ್ಟವ್ರೆ, ನನ್ನ ಮಾತ್ರ ಇದ್ದಂಗ ಇದ್ದಂಗೆ ತೆಗಿತವ್ರೆ.
ಇಲ್ಲ ಗೈಸ್, ಬೆಳಿಗ್ಗೆನೆ ತೊಳ್ದಿರೋದು ಸ್ನಾನ ಮಾಡಿ. ನಾನ್ ಸ್ನಾನ ಮಾಡ್ಕೊಂಡ್ ಬಂದ ಮೇಲೆ ಇವಳು ಸ್ನಾನ ಮಾಡ್ಕೊಂಡ್ ರೆಡಿ ಆಗಿರೋದು, ನಿಜ ತಾನೇ?
ಅರೆ ಅಡ್ಗೆ ಎಲ್ಲ ಮಾಡ್ದವಳೆ ಯಾರು?
ಹಾ, ನಿಮ್ ದೊಡ್ಡಮ್ಮ. ಇವ್ರ ದೊಡ್ಡಮ್ಮನೆ ಅಡ್ಗೆ ಎಲ್ಲ ಮಾಡಿಟ್ಬಿಟ್ಟು.
ಅಡ್ಗೆ ಮನೆ ಏ ಅಡ್ಗೆ ಮನೇಲಿ ನಿಂತ್ಕೊಂಡ್ರೆ ಕರ್ರಗಾಗದು.
ಓ ಆಯ್ತು. ಹಾ ಮಾತಾಡ್ರಿ ಇನ್ನೇನಾದ್ರು.
ಈಗ ಅವಳೊಬ್ಳು ಬರ್ತಾಳೆ, ಈಗ ಅವಳೊಬ್ಳು ಬರ್ತಾಳೆ, ಇನ್ನು ಎಂಟರ್ಟೈನ್ಮೆಂಟ್ ಜಾಸ್ತಿ ಇರುತ್ತೆ. ಹಂಗೆ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇವಳ ಚಾನೆಲ್ ನ.
ಕೊಡ್ತೀವಿ, ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನೆಲ್ನ. ಹಾಗೆ ಅವಳ ಚಾನೆಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇವಳು ವೈಟಿ, ನಾನು ಕೆಂಪೋತಿ.
ವ್ಲಾಗೇ ಮಾಡ್ತಾ ಇಲ್ಲ ಇವಳು ಇವತ್ತು ಯಾಕೋ.
ನಾನ್ ಸದ್ಯಕ್ಕೆ ಬ್ಲಾಗ್ ಮಾಡ್ತಾ ಇಲ್ಲ, ಆದ್ರೂ my little world love ಅಂತ ನನ್ ಬ್ಲಾಗು.
ಕಾಫಿ ಇಟ್ಟವಳೆ, ಮತ್ಬಿಟ್ಟು ಬಂದವಳೆ ಇಲ್ಲಿಗೆ.
ಹಂಗೆ ನನ್ ಮಗಂದು ಬರ್ತಡೇ ವಿಶ್ ಮಾಡ್ಬಿಡಿ.
ವಿಶ್ ಮಾಡ್ಬಿಡಿ ದಿವಿಗೆ.
ಎಲ್ಲಾರ್ಗೂನು ಅವನ್ಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ ದೇವ್ರು ಅಂತ ಅನ್ಬಿಟ್ಟು ವಿಶ್ ಮಾಡಿ ಎಲ್ಲ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅವನಿಗೆ.
ಅಷ್ಟೇ ಗೈಸ್.
ಇನ್ನು ನೆಕ್ಸ್ಟು ಇದನ್ನೆಲ್ಲ ಮುಗಿಸ್ಕೊಂಡು ರೆಡಿ ಆಗೋದ್ರೊಳಗಡೆ ಕೇಕ್ ಕೂಡ ಬಂದಿತ್ತು. ಹಾಗೆಯೇ ಕೇಕ್ ಕಟ್ ಮಾಡೋದಕ್ಕೂ ಕೂಡ ಎಲ್ಲನೂ ರೆಡಿ ಮಾಡಿ ಮತ್ತು ದಿವಿನ ಫ್ರೆಶ್ ಅಪ್ ಮಾಡಿ ರೆಡಿ ಮಾಡಿಸಿದ್ದಾಯಿತು. ಇವತ್ತೇ ಫಸ್ಟು ಟೈಮ್ ಅನಿಸುತ್ತೆ ದಿವಿ ಬರ್ತಡೇಗೆ ಎಲ್ಲರೂ ಕೂಡ ಸೇರಿರುವಂಥದ್ದು. ಸಿಸ್ಟರ್ಸ್ಗಳು ತುಂಬಾ ಹ್ಯಾಪಿಯಾಗಿದ್ದೀವಿ.
ನವ ದಂಪತಿಗಳು. ಫೋಟೋ ಶೂಟ್ ನಡೀತಾ ಇದೆ ಇಲ್ಲೊಂದು, ನೋಡೋಣ ಬನ್ನಿ ಗೈಸ್. ಏಯ್ ಬಾರೆ, ಇಟ್ಕೊಳ್ಳಿ ನೀನು.
ಅವಳ್ದೊಂದ್ ತಗ್ಬಿಡು, ಅಲ್ಲಿ ನಿಂತೋಳೆ ಬೇಲೂರ ಶೀಲಾ ಬಾಲಕಿ. ಹಾ, ಯಾವನ್ ಪಾಪ ಮನಿಕತೀನಿ ಅಂತ ಕೇಕ್ ಕಟ್ ಮಾಡಿಸ್ಬಿಡೋಣ. ಹಾ.
ನೋಡ್ತಿರ್ಬೋದು, ಸಿಕ್ಕಾಪಟ್ಟೆ ನಗ್ತಾ ಇದ್ದೀವಿ. ಇಲ್ಲಿರೋರೆಲ್ಲ ಅಷ್ಟೇ ಒಂದು ರೀತಿ ಕಾಮಿಡಿ ಪೀಸ್ಗಳು ಅಂತಲೇ ಹೇಳ್ಬೋದು. ನನಗಂತೂ ಎರಡು ದಿನ ಕೂಡ ನಕ್ಕು ನಕ್ಕು ಹೊಟ್ಟೆನೇ ನೋವು ಬಂದ್ಬಿಡ್ತು. ಅಷ್ಟು ನಕ್ಕಿದ್ದೀವಿ, ಅಷ್ಟು ನಗ್ಸಿದ್ದೀವಿ ಕೂಡ ಎಲ್ಲರನ್ನೂ. ಈ ಥರ ಎಲ್ಲರೂ ಸೇರಿ ತುಂಬಾ ಒಂದು ಲಾಂಗ್ ಟೈಮ್ ಅಂತಲೇ ಹೇಳ್ಬೋದು, ಲಾಂಗ್ಗೆ ಲಾಂಗ್ ಟೈಮ್ ಅಂತಲೇ ಹೇಳ್ಬೋದು. ನಾನು ಲಾವಣ್ಯ ಈ ರೀತಿ ಸಿಗ್ತಾ ಇರ್ತಿದ್ವಿ, ಅಥವಾ ನಾನು ಉಷಾ ಈ ಥರ ಸಿಗ್ತಾ ಇರ್ತಿದ್ವಿ. ಈ ಥರ ಒಬ್ಬೊಬ್ಬರು ಇಬ್ಬಿಬ್ಬರು ಸಿಗ್ತಾ ಇರ್ತಿದ್ವಿ. ಈ ಥರ ಫುಲ್ ನಾಲ್ಕು ಐದು ಜನ ಸೇರಿ ತುಂಬಾ ದಿನ ತುಂಬಾ ವರ್ಷಗಳಾಗ್ಬಿಟ್ಟಿತ್ತು. ಒಂಥರ ಖುಷಿ ಇರುತ್ತೆ ಮನೇಲಿ, ಇದಕ್ಕಿಂತ ಬೇರೆ ಇನ್ನೇನು ಬೇಕು ಅಂತ ಅನ್ನಿಸ್ಬಿಡುತ್ತೆ. ಯಾವುದೇ ಆದ್ರೂ ಅಷ್ಟೇ, ಇರುವಾಗಲೂ ಅಷ್ಟೇ ಜೋಪಾನ ಮಾಡ್ಕೋಬೇಕು. ಒಂದು ಸಲ ಕಳ್ಕೊಂಡ್ರೆ ಅದು ಮತ್ತೆ ನಮಗೆ ಬರೋದಿಲ್ಲ. ಇಂಥ ಸಣ್ಣ ಪುಟ್ಟ ಮೂಮೆಂಟ್ಸ್ಗಳನ್ನ ಮತ್ತೆ ಮತ್ತೆ ನೆನಪು ಮಾಡ್ಕೋತಾ ಇರಬೇಕು. ಹಾಗೆ ಇರುವಾಗ ತುಂಬಾ ಎಂಜಾಯ್ ಮಾಡಬೇಕು ಅಂತ ಅನ್ನೋದು ನನ್ನ ಇದು. ನಾನು ಹಾಗೆಯೇ ನಾನು ಎಲ್ಲೇ ಹೋದ್ರೂ ಅಷ್ಟೇ ಆದಷ್ಟು ಖುಷಿಯಾಗಿದ್ದು ಖುಷಿಯಾಗಿರೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಬೇರೆಯವ್ರನ್ನೂ ಕೂಡ ಖುಷಿಯಾಗಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ.
Happy birthday to you, happy birthday to you, happy birthday to you Divith.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna The night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild. Now the morning is the afternoon, we lay awake in bed. The glass so loud as the hours pass. We're gonna do it all again. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be, we're gonna, we're gonna be two hearts running wild. The moonlight.